ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತದ ನೌಕಾಪಡೆ ಅಭ್ಯಾಸ ಪಾಕಿಸ್ತಾನವನ್ನು ಸದಾ ಎಚ್ಚರದ ಸ್ಥಿತಿಗೆ ತಲುಪುವಂತೆ ಮಾಡಿದೆ. ಭಾರತದ ನೌಕಾಪಡೆ ಶಕ್ತಿ, ನೌಕಾ ತಾಂತ್ರಿಕತೆ, ಕಾರ್ಯಾಚರಣೆ ತತ್ವಗಳು ಮತ್ತು ಇಂಡಿಜಿನಿಯಸ್ ಕೇಪಬಿಲಿಟಿ ಸೇರಿದಂತೆ ಬಹುತೇಕ ಎಲ್ಲ ಆಯಾಮಗಳಲ್ಲಿ ಪಾಕಿಸ್ತಾನಕ್ಕಿಂತ ಬಹಳ ಹೆಚ್ಚಾಗಿದೆ. ಪ್ರಸ್ತುತ ಭಾರತವು ಸುಮಾರು 290 ಯುದ್ಧ ನೌಕೆಗಳನ್ನು ಹೊಂದಿದ್ದು, ಅದರಲ್ಲಿ ಎರಡು ಆಪರೇಷನಲ್ Aircraft carriers INS Vikrant ಮತ್ತು ಐಎನ್ಎಸ್ ವಿಕ್ರಮಾದಿತ್ಯ, 11 destroyers, 12 frigates, 18 corvettes ಮತ್ತು 18 submarines ಒಳಗೊಂಡಿದೆ. ಇದರಲ್ಲಿ ನ್ಯೂಕ್ಲಿಯರ್ ಪವರ್ಡ್ ಪ್ಲಾಟ್ಫಾರ್ಮ್ಗಳು ಕೂಡ ಸಹ ಸೇರಿವೆ. ಇದಕ್ಕೆ ವಿರುದ್ಧವಾಗಿ ಪಾಕಿಸ್ತಾನದ ಫ್ಲೀಟ್ನಲ್ಲಿ 148 ಶಿಪ್ಸ್ಗಳು ಮಾತ್ರ ಇದ್ದು, ಯಾವುದೇ Aircraft carriers ಅಥವಾ ಡೆಸ್ಟ್ರಾಯರ್ಸ್ಗಳು ಇಲ್ಲ. ಕೇವಲ 15 frigates, 16 corvettes ಮತ್ತು 16 ಸಬ್ಮೆರಿನ್ಗಳು ಇದ್ದರೂ ಅವುಗಳಲ್ಲಿ ಬಹುಪಾಲು ಓಲ್ಡರ್ ಜನರೇಷನ್ ಡೀಸೆಲ್ ಎಲೆಕ್ಟ್ರಿಕ್ ಮಾದರಿಗಳೇ ಆಗಿವೆ. ಈ ನೌಕಾಪಡೆಗಳ ಕಾರ್ಯಾಚರಣೆ ತತ್ವಗಳು ಅವರ ಉದ್ದೇಶ ಮತ್ತು ತಂತ್ರಗಳಲ್ಲಿ ದೊಡ್ಡ ವ್ಯತ್ಯಾಸವನ್ನು ತೋರಿಸುತ್ತವೆ. ಭಾರತವು Blue-water strategy ಅನುಸರಿಸುತ್ತಿದ್ದು, ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ನೌಕಾ ಶಕ್ತಿ ಪ್ರದರ್ಶನ, ಸಮುದ್ರ ಗಡಿಗಳ ರಕ್ಷಣೆ ಮತ್ತು ಪ್ರಾದೇಶಿಕ ಬೆದರಿಕೆಗಳಿಗೆ ಕ್ರೆಡಿಬಲ್ ಡಿಟರೆನ್ಸ್, ಶತ್ರುಗಳನ್ನು ತಡೆಗಟ್ಟುವ ಬಗ್ಗೆ ಗಮನಹರಿಸುತ್ತಿದೆ. Aircraft carriers ಇರುವುದರಿಂದ ಇಂಟಿಗ್ರೇಟೆಡ್ ಏರ್ ಸಿ ಆಪರೇಷನ್ಸ್ ಸಾಧ್ಯವಾಗುತ್ತದೆ. ಇದು MiG-29K fighter ಜೆಟ್ಸ್ಗಳಿಂದ ಹಾಗೂ ಅನೇಕ ಹೆಲಿಕಾಪ್ಟರ್ ಸ್ಕ್ವಾಡ್ರನ್ಸ್ಗಳಿಂದ ಭಾರತದ ನೌಕಾಪಡೆಯ ಆಪರೇಷನಲ್ ರೀಚ್ ವಿಸ್ತರಿಸುತ್ತದೆ. ಆದರೆ ಪಾಕಿಸ್ತಾನದ ನೌಕಾ ತತ್ವ ಹೆಚ್ಚು ರಕ್ಷಣೆಯನ್ನು ಬರೀ ಕರಾವಳಿ ತೀರಕ್ಕೆ ಸೀಮಿತವಾಗಿದ್ದು, ಕ್ಯಾರಿಯರ್ ಏವಿಯೇಷನ್ ಇಲ್ಲದ ಕಾರಣ ಲ್ಯಾಂಡ್ ಬೇಸ್ಡ್ ಏರ್ಕ್ರಾಫ್ಟ್ಗಳ ಮೇಲೆ ಅವಲಂಬಿತವಾಗಿದೆ. ಇವುಗಳ ಆಪರೇಷನಲ್ ಎಂಡ್ಯೂರೆನ್ಸ್ ಸೀಮಿತವಾಗಿದ್ದು, ಮುಖ್ಯವಾಗಿ ಕಡಲ ವ್ಯಾಪಾರ ಕಾರಿಡಾರ್ ಮತ್ತು ಕರಾವಳಿ ತೀರ ರಕ್ಷಣೆಯತ್ತ ಗಮನಹರಿಸುತ್ತದೆ. ಭಾರತದ ಯುದ್ಧ ನೌಕೆಗಳು ಸಾಮಾನ್ಯವಾಗಿ ಹೆಚ್ಚು ಮಾಡರ್ನ್, ನವೀನ ಮತ್ತು ಭಾರಿ ಶಸ್ತ್ರಸಜ್ಜಿತವುಳ್ಳದ್ದು ಆಗಿವೆ. ಉದಾಹರಣೆಗೆ ಕೋಲ್ಕತ್ತಾ ಕ್ಲಾಸ್ ಡೆಸ್ಟ್ರಾಯರ್ಗಳು BrahMos ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಸ್ಗಳು ಮತ್ತು Barak-8 air defence system ಹೊಂದಿದ್ದು, ಸುಪೀರಿಯರ್ ಲಾಂಗ್ ರೇಂಜ್ ಸ್ಟ್ರೈಕ್ ಮತ್ತು ಮಲ್ಟಿ ಲೇಯರ್ಡ್ ಡಿಫೆನ್ಸ್ ಅನ್ನು ಒದಗಿಸುತ್ತವೆ. ಆದರೆ ಪಾಕಿಸ್ತಾನದ ಅತ್ಯಾಧುನಿಕ ತುಗ್ರಿಲ್ ಕ್ಲಾಸ್ ಫ್ರಿಗೇಟ್ಸ್ಗಳು ಕಡಿಮೆ ವರ್ಟಿಕಲ್ ಲಾಂಚ್ ಸೆಲ್ಸ್ ಮತ್ತು ಕಡಿಮೆ ಸೊಫಿಸ್ಟಿಕೇಟೆಡ್ ಸೆನ್ಸಾರ್ ಮತ್ತು ರೆಡಾರ್ ಟೆಕ್ನಾಲಜಿ ಹೊಂದಿದ್ದು, ಅಫೆನ್ಸಿವ್ ಅಂಡ್ ಡಿಫೆನ್ಸಿವ್ ಎರಡರಲ್ಲಿಯೂ ಸಾಮರ್ಥ್ಯ ಕಡಿಮೆಯಾಗಿದೆ. ಸಬ್ಸರ್ಫೇಸ್ ಕ್ಷೇತ್ರದಲ್ಲಿ ಭಾರತಕ್ಕೂ ಹೆಚ್ಚು ಮೇಲುಗೈ ಇದೆ.
ಭಾರತದ nuclear powered ballistic missile submarines INS Arihant ಅನ್ನು ನಡೆಸುತ್ತದೆ. ಇದು ಸೆಕೆಂಡ್ ಸ್ಟ್ರೈಕ್ ನ್ಯೂಕ್ಲಿಯರ್ ಡಿಟರೆನ್ಸ್ ಅನ್ನು ಮತ್ತು ದೀರ್ಘಾವಧಿ ಅಂಡರ್ ಸಿ ಪೆಟ್ರೋಲ್ಸ್ಗೆ ಅತ್ಯಗತ್ಯವಾಗಿದೆ. ಪಾಕಿಸ್ತಾನದ ಸಬ್ಮೆರಿನ್ ಫ್ಲೀಟ್ನಲ್ಲಿ ಹೆಚ್ಚು ಹಳೆಯ ಅಗೋಸ್ಟಾ 90B diesel electric ಸಬ್ಮೆರಿನ್ಗಳಾಗಿದ್ದು, ಚೀನಾದಿಂದ ಆಧುನಿಕ ಹಂಗೂರ್ ಕ್ಲಾಸ್ ಬೋಟ್ಸ್ ಪೈಪ್ಲೈನ್ನಲ್ಲಿ ಇದ್ದರೂ ಇನ್ನೂ ಕಮಿಷನ್ ಆಗಿಲ್ಲ. ಇದರಿಂದ ಪಾಕಿಸ್ತಾನದ ಅಂಡರ್ ವಾಟರ್ ಸ್ಟ್ರಾಟಜಿ ಫ್ಲೆಕ್ಸಿಬಿಲಿಟಿ ಕಡಿಮೆಯಾಗಿದ್ದು, ಭಾರತದ ಸಮುದ್ರ ಮೇಲುಗೈ ಇನ್ನಷ್ಟು ಬಲಗೊಳ್ಳುತ್ತದೆ. ಭಾರತಕ್ಕೆ ಇನ್ನೊಂದು ಪ್ರಮುಖ ಕ್ವಾಲಿಟೇಟಿವ್ ಎಡ್ಜ್ ಅಂದ್ರೆ ಅದು ಇಂಡಿಜಿನಸ್ ಶಿಪ್ ಬಿಲ್ಡಿಂಗ್. ಭಾರತದ ನೌಕಾಪಡೆಯು 80%ರಷ್ಟು ಹೆಚ್ಚು ನೌಕೆಗಳು ಸ್ಥಳೀಯವಾಗಿ ವಿನ್ಯಾಸಗೊಳಿಸಿ ನಿರ್ಮಾಣವಾಗುತ್ತವೆ. ಇದು ಸ್ವದೇಶಿ ಸ್ವಾವಲಂಬನೆ, ಅಂತಾರಾಷ್ಟ್ರೀಯ ಪೂರೈಕೆ ಸರಪಳಿ ಮತ್ತು ವೇಗವಾಗಿ ಹೊಸ ಆವಿಷ್ಕಾರ, ಇನೋವೇಟಿವ್ ಮಾಡುವ ಸಾಮರ್ಥ್ಯ. ಆದರೆ ಪಾಕಿಸ್ತಾನ ಹೆಚ್ಚು ಆಮದು ಮಾಡಿಕೊಂಡ ಮತ್ತು ತಾಂತ್ರಿಕ ನೆರವುಗಳಿಗಾಗಿ ಚೀನಾ ಮೇಲೆ ಅವಲಂಬಿತವಾಗಿದ್ದು, ಕಾರ್ಯಾಚರಣೆಯ ಸ್ವಾತಂತ್ರ್ಯ ಮತ್ತು ಆಧುನೀಕರಣ ಗತಿ ಎರಡನ್ನೂ ಕುಂಠಿತಗೊಳಿಸುತ್ತದೆ. ಭಾರತದ ನೌಕಾಪಡೆಯ ತಾಂತ್ರಿಕ ಕಾರ್ಯಾಚರಣೆ ಮತ್ತು ಸ್ಟ್ರಾಟಜಿಕ್ ಡೊಮಿನೆನ್ಸ್ ಕಾರ್ಯತಂತ್ರದ ಪ್ರಾಬಲ್ಯ ಸಾಧಿಸುವ ಉದ್ದೇಶದಿಂದ ನಿರ್ಮಾಣವಾಗಿದ್ದು, ದೊಡ್ಡ ಸಮುದ್ರ ಪ್ರದೇಶಗಳಲ್ಲಿ ಹೈ ಎಂಡ್ ವಾರ್ ಫೈಟಿಂಗ್ ಮತ್ತು ಪವರ್ ಪ್ರೊಜೆಕ್ಷನ್ ನಡೆಸುವ ಸಾಮರ್ಥ್ಯ ಹೊಂದಿದೆ. ಪಾಕಿಸ್ತಾನದ ನೌಕಾಪಡೆ ಪ್ರಾದೇಶಿಕ ರಕ್ಷಣೆಗೆ ಸೀಮಿತವಾಗಿದ್ದು, ತಾಂತ್ರಿಕವಾಗಿ ಕಡಿಮೆ ಸೊಫಿಸ್ಟಿಕೇಟೆಡ್ ಆಗಿದೆ. ಈ ಅಸಮತೋಲನ ಮುಂದುವರಿಯುವ ಸಾಧ್ಯತೆ ಹೆಚ್ಚು, ಏಕೆಂದರೆ ಭಾರತ ನಿರಂತರವಾಗಿ indigenous capacity, high end platforms ಮತ್ತು ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸ್ಗಳಲ್ಲಿ ಹೂಡಿಕೆ ಮಾಡುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.